ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಶ್ವಿಕಾ ಮಾತಾಡ್ತಾ ಇದ್ದೀನಿ. ಇವತ್ತು 2024ರಲ್ಲಿ ಮತ್ತೊಮ್ಮೆ ದಿ ಜ್ಯುವೆಲ್ರಿ ಶೋ ನಮ್ಮ ಬೆಂಗಳೂರಲ್ಲಿ ನಡೀತಿದೆ. ಈ ವರ್ಷದ ಬಿಗ್ಗೆಸ್ಟ್ ಶೋ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಸೊ ಖಂಡಿತವಾಗ್ಲೂ 16th, 17th, 18th, ಅಂದರೆ ಇವತ್ತು, ನಾಳೆ, ನಾಳಿದ್ದು ನಡೀತಾ ಇದೆ ಶೆರಟನ್ ಹೋಟೆಲಲ್ಲಿ. ಮಿಸ್ ಮಾಡದೆ ನಿಮ್ಮ ಯಾವುದೇ ಫೆಸ್ಟಿವಲ್ಸ್ ಆಗಿರ್ಬೋದು, ಈ ವರ್ಷ ನಡೀತಾ ಇರೋ ಮದುವೆಗಳಿಗಾಗಿರ್ಬೋದು, ಇಲ್ಲೇ ಬಂದು ಕುಟುಂಬದ ಜೊತೆಗೆ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ 40+ ಜ್ಯುವೆಲ್ರಿ ಬ್ರ್ಯಾಂಡ್ಸ್ಗಳಿದೆ, 50,000+ ಜ್ಯುವೆಲ್ರಿ ಡಿಸೈನ್ಸ್ಗಳಿದೆ. ಸೊ ನಿಮಗೆ ಬೇಕಾಗಿರೋ ಜ್ಯುವೆಲ್ರಿ ಇಲ್ಲಿಲ್ಲ ಅಂದರೆ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ. Because ಬೇರೆ ಬೇರೆ ಕಡೆಯಿಂದ ಜ್ಯುವೆಲರ್ಸ್ ಮತ್ತು ಡಿಸೈನರ್ಸ್ನ ಕರೆಸಿದ್ದಾರೆ. So don't miss this opportunity. And plus ಇದು ಇವತ್ತು ತುಂಬ ಆಸ್ಪೀಷಿಯಸ್ ಡೇ ಕೂಡ, ರಥಸಪ್ತಮಿ. ಸೊ ಇವತ್ತು ಚಿನ್ನ ತಗೊಳ್ಳಿ, ನಿಮ್ಮ ಲೈಫು ಕೂಡ ಚಿನ್ನವಾಗಿ ಹೊಳಿತಾ ಇರುತ್ತೆ ಅಂತ ನಾನು ಹೇಳ್ತೀನಿ. ಮಿಸ್ ಮಾಡಬೇಡಿ. ಇವತ್ತು, ನಾಳೆ, ನಾಳಿದ್ದು ಶೆರಟನ್ ಹೋಟೆಲ್ ದಿ ಜ್ಯುವೆಲ್ರಿ ಶೋ.
ಪ್ರತಿ ವರ್ಷನೂ ದಿ ಜ್ಯುವೆಲ್ರಿ ಶೋ ಹೇಗೆ ಮಾಡ್ತಾರೆ, ಹಾಗೆ ಅದ್ಭುತವಾಗಿ 2024ರಲ್ಲೂ ಶೆರಟನಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಒಳ್ಳೆ ಪಿಕಪ್ ಸಿಗಲಿ.
ಸೊ ಆಲ್ the best ಹೇಳ್ತಾ, ಬರೋ ಕಸ್ಟಮರ್ಸ್ಗೆ ಖುಷಿ ಆಗೋಂಥ ಜ್ಯುವೆಲ್ರಿ ಇಲ್ಲಿದೆ. ಸೊ ಎಲ್ಲ ಜ್ಯುವೆಲ್ರಿ ಒಟ್ಟಿಗೆ ನೋಡಬೇಕು ಅಂತಂದರೆ ಈ ಥರ ಜ್ಯುವೆಲ್ರಿ ಶೋಗೆ ಬರಲೇಬೇಕು. ಸೊ ಹಾಗಾಗಿ ಮದುವೆ ಆಗಿರಲಿ, ಯಾವುದೇ ಹಬ್ಬ ಸಮಾರಂಭಗಳಲ್ಲಾಗಲಿ, ಹೆಣ್ಮಕ್ಳಿಗೆ ತುಂಬ ಇಷ್ಟಪಡೋ ಜ್ಯುವೆಲ್ರಿನೇ ತುಂಬ ಆಸೆ ಒಂಥರ. ಎಷ್ಟಿದ್ರೂ ಅದೊಂಥರ ಕಣ್ ತುಂಬಿಸ್ಕೊಳಕ್ಕೆ ಸಾಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಇಲ್ಲಿ ಅವ್ರಿಗೆ ಕೈ ಎಟುಕುವಂಥ ಆಭರಣಗಳು ಈ ಮಳಿಗೆಯಲ್ಲಿದೆ. ಸೊ ಒಳ್ಳೇದಾಗಲಿ ಅಂತ ಹೇಳ್ತಾ, ಹೇಮಾ ಮತ್ತು ಜಗದೀಶ್ ಟೀಮ್ ಅವರು ಆಲ್ the best.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಆಲೂರ್, ನಿರೂಪಕಿ ಮತ್ತು ಜನಪದ ಗಾಯಕಿ. ಗೋಲ್ಡನ್ ಕ್ರೀಪರ್ಸ್ ನ ಹೆಮ್ಮೆಯ ಪ್ರಸ್ತುತಿ the jewellery show 28 edition ನಡೀತಾ ಇದೆ ನಮ್ಮ ಬೆಂಗಳೂರಿನ ಶೆರಟನ್ ಹೋಟೆಲ್ ನಲ್ಲಿ. ಇವತ್ತು, ನಾಳೆ, ನಾಡಿದ್ದು, 16, 17, 18. ಮಿಸ್ ಮಾಡದೆ ಬನ್ನಿ. ಕಾರಣ, ನಾವು ಒಂದೊಂದು ಶಾಪಿಗೆ ಹೋಗ್ತೀವಿ, ಅಯ್ಯೋ ಡಿಸೈನ್ ಇನ್ನೂ ಚೆನ್ನಾಗಿರ್ಬೇಕು ಅಂತ ಬೇರೆ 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 ಕಡೆಗೆ ಹೋಗಿ ಹುಡ್ಕೊಂಡು ಹೋಗಕ್ ಸಾಧ್ಯವಿಲ್ಲ. ಆದ್ರೆ ನಮ್ಮ ದೇಶದ ಮೂಲೆ ಮೂಲೆಯಿಂದ ರಿನೌಂಡ್ ಜ್ಯುವೆಲರ್ಸ್ ಬಂದಿದ್ದಾರೆ. ಒಂದೇ ಸೂರಿನಡಿ ಸೇರಿಸಿದ್ದಾರೆ ನಮ್ಮ the jewellery ಶೋನವರು. So it's a golden opportunity gold ನ ಪರ್ಚೇಸ್ ಮಾಡೋದಕ್ಕೆ. ಗೋಲ್ಡ್ ಪರ್ಚೇಸ್ ಮಾಡೋದು ಅಂತ ಹೇಳಿದ್ರೆ ಬರೀ ಹಾಕೊಂಡು ಪ್ರದರ್ಶನ ಮಾಡೋದಷ್ಟೇ ಅಲ್ಲ, ಅದೊಂದು ಅಸೆಟ್ ಕೂಡ, ಕಷ್ಟ ಕಾಲದಲ್ಲಿ ಕೈ ಹಿಡಿಯತ್ತೆ. ಸೊ ಬಂಗಾರದ ಅವಕಾಶ, ಬಂಗಾರ ಕೊಳ್ಳೋದಕ್ಕೆ ಮಿಸ್ ಮಾಡದೆ ಬನ್ನಿ.
ನಮಸ್ಕಾರ. ಇವತ್ತು 16ನೇ ತಾರೀಕು ನಮ್ಮ the jewellery show ಶೆರಟನ್ ಹೋಟೆಲ್ನಲ್ಲಿ ಇನಾಗ್ರೇಷನ್ ಆಗಿದೆ. ಮೊದಲನೇ ದಿನದ ಈ ಒಂದು ರೆಸ್ಪಾನ್ಸ್ ನೋಡಿ ನಮಗಂತೂ ಬಿಲೀವ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಜನರ ಒಂದು ಪ್ರೀತಿ the jewellery ಶೋಗೆ ವರ್ಷ ವರ್ಷ ಎಡಿಷನ್ ಆದಮೇಲೆ ಇನ್ಕ್ರೀಸ್ ಆಗ್ತಾನೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಒಂದು ಬ್ರ್ಯಾಂಡಲ್ಲಿ. ಈ ಸರಿ ನಮ್ಮ ಜ್ಯುವೆಲರ್ಸು ಸ್ಪೆಷಲೈಸೇಷನ್ ಏನು ಅಂತ ಹೇಳಿದ್ರೆ, ಲೈಟ್ ವೇಟ್ ಜ್ಯುವೆಲರಿ ತುಂಬ ಒಂದು ವೆರೈಟೀಸ್ ತಂದಿದ್ದಾರೆ. ಬ್ರೈಡಲಲ್ಲಿ ಎಸ್ಪೆಷಲಿ what is Victorian collections ತುಂಬ ಚೆನ್ನಾಗಿ ತಂದಿದ್ದಾರೆ. ಆ್ಯಂಡ್ ಪೇಸ್ಟಲ್ ಕಲೆಕ್ಷನ್ಸ್ ತುಂಬ ವೆರೈಟೀಸ್ ಇದೆ. And there's definitely lot of discounts on making charges and wastages. Miss ಮಾಡ್ಕೊಳಕ್ ಹೋಗ್ಬೇಡಿ. ಲಾಸ್ಟ್ 3 ತಿಂಗಳಿಂದ ಕಷ್ಟಪಟ್ಟು ಈ ಶೋಗೋಸ್ಕರ ಜ್ಯುವೆಲ್ರಿ ರೆಡಿ ಮಾಡಿದ್ದಾರೆ. ನಿಮಗೆ ನಿಶ್ವಿಕಾ ಅವ್ರು ಹೇಳಿದಾಗೆ ಇಲ್ಲಿ ಜ್ಯುವೆಲ್ರಿ ಸಿಗೋದಿಲ್ಲ ಅಂದ್ರೆ So please make the most of it.
ಬೇರೆ ಎಲ್ಲೂ ಸಿಗೋದಿಲ್ಲ.
3 ದಿನಗಳ ಕಾಲ this is one show for all your celebrations. ಅದು ಮದುವೆ ಸಮಾರಂಭ, ಗೃಹ ಪ್ರವೇಶ, ನಾಮಕರಣ ಏನೇ ಆಗಿರಲಿ, this is the destination. ನಿಮ್ಮ ಮನೆ ಮಂದಿಗೆಲ್ಲ ದಯವಿಟ್ಟು ಬನ್ನಿ. ಬೆಳಗ್ಗಿಂದ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರ್ತದೆ. ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು, ನಾಳೆ, ನಾಡಿದ್ದು. ಧನ್ಯವಾದಗಳು.